Hi, welcome to YoYo Kannada.
Garuda Express, an international courier service.
Appu ಅಭಿನಯಿಸಿರುವ ರಾಜಕುಮಾರ ಚಿತ್ರವು ಈಗಾಗಲೇ ಕರ್ನಾಟಕದಾದ್ಯಂತ ಯಶಸ್ವಿ ಕಂಡಿದ್ದು, ಅನೇಕ ರೆಕಾರ್ಡ್ಗಳನ್ನ ದಾಖಲೆ ಮಾಡಿದ್ದು, ಇನ್ನೂ ಮುಂದಕ್ಕೆ ಹೆಜ್ಜೆ ಹಾಕ್ತಾ ಇದೆ. ಇದಲ್ಲದೆ ಇನ್ಮುಂದೆ ಹೊರದೇಶಗಳಲ್ಲಿ ಕೂಡ ಮಿಂಚಲಿದ್ದು, ಪ್ರಪ್ರಥಮವಾಗಿ ಗಲ್ಫ್ ದೇಶಗಳತ್ತ ಮುನ್ನುಗ್ತಾ ಇದೆ. ಬನ್ನಿ ಅದರ ವಿಶೇಷಗಳನ್ನ ನೋಡೋಣ. ಮಾರ್ಚ್ 24ರಂದು ಕರ್ನಾಟಕದಲ್ಲಿ ಬಿಡುಗಡೆಯಾಗಿದ್ದ ರಾಜಕುಮಾರನಿಗೆ ಪ್ರೇಕ್ಷಕರಿಂದ ಅತ್ಯುತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದ್ದು, ಭಾವನಾತ್ಮಕ ಸಂಬಂಧಗಳ ಮೌಲ್ಯ ಹೊಂದಿರುವ ಚಿತ್ರಕಥೆಗೆ ಕನ್ನಡ ಕಲಾಭಿಮಾನಿಗಳು ಜೈಕಾರ ಹಾಕಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲೂ ಭರ್ಜರಿ ಕಲೆಕ್ಷನ್ ಮಾಡಿರುವ ರಾಜಕುಮಾರ sandalwood ನ ಆಲ್ ಟೈಮ್ ರೆಕಾರ್ಡ್ ಬ್ರೇಕ್ ಮಾಡಿ ಮುನ್ನುಗ್ತಾ ಇದೆ. ಈಗ ಹೊರದೇಶದಲ್ಲಿಯೂ ಸಹ ತೆರೆ ಮೇಲೆ ಕಾಣೋಕೆ ಸಿದ್ಧವಾಗಿದೆ. ದುಬೈನ 5 ಸ್ಕ್ರೀನ್ಗಳಲ್ಲಿ, ಅಬುಧಾಬಿಯ 4 ಸ್ಕ್ರೀನ್ಗಳಲ್ಲಿ, ಕುವೈತ್ನ 1 ಸ್ಕ್ರೀನ್ ಮತ್ತು ಒಮನ್ ದೇಶದ 1 ಸ್ಕ್ರೀನ್ ಹಾಗೂ ಶಾರ್ಜಾದಲ್ಲಿ 1 ಸ್ಕ್ರೀನ್ ಸೇರಿದಂತೆ ಏಪ್ರಿಲ್ 20ರಂದು ರಾಜಕುಮಾರ ತೆರೆ ಕಾಣ್ತಾ ಇದೆ. ಈ ಮೂಲಕ ಅಲ್ಲಿನ ಕನ್ನಡಿಗರು ಈ ವಾರದಲ್ಲಿ ರಾಜ್ಕುಮಾರ್ ಚಿತ್ರವನ್ನ ನೋಡಿ ಕಣ್ತುಂಬಿಕೊಳ್ಬಹುದು. ಸಂತೋಷ್ ಆನಂದ್ ರಾಮ್ ನಿರ್ದೇಶನ ಮಾಡಿದ್ದು ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ನಡಿ ನಿರ್ಮಾಣವಾಗಿತ್ತು. ಪ್ರಿಯಾ ಆನಂದ್, ಶರತ್ ಕುಮಾರ್, ಪ್ರಕಾಶ್ ರೈ, ಚಿಕ್ಕಣ್ಣ, ರಂಗಾಯಣ ರಘು, ಸಾಧು ಕೋಕಿಲ, ದತ್ತಣ್ಣ, ಅಚ್ಯುತ್ ಕುಮಾರ್ ಸೇರಿದಂತೆ ಹಲವು ಕಲಾವಿದರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.